Navaratri ಎರಡನೇ ದಿನ ಹಸಿರು. ಈ ಬಣ್ಣವು ಪ್ರಕೃತಿಯ ಬಣ್ಣವಾಗಿದೆ. ಬೆಳವಣಿಗೆ ಮತ್ತು ಫಲವತ್ತತೆಯನ್ನು, ಪ್ರಶಾಂತತೆಯನ್ನು ಸಂಕೇತಿಸುತ್ತದೆ. ಎರಡನೇ ದಿನ ಹಸಿರು ಧರಿಸುವುದರಿಂದ ಆಂತರಿಕ ಶಾಂತಿ ಮತ್ತು ಶಾಂತತೆಯನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಹೊಸ ಆರಂಭದ ಸಂಕೇತವೂ ಹೌದು. ಈ ದಿನದಂದು ಬ್ರಹ್ಮಚಾರಿಣಿ ದೇವಿಯು ಪೂಜಿಸಲ್ಪಡುತ್ತಾಳೆ. ಬ್ರಹ್ಮ ಎಂದರೆ ಒಂದು ಸ್ವಯಂ ಅಸ್ತಿತ್ವದ ಆತ್ಮ ಎಂದರ್ಥ. ಚಾರಿಣಿ ಎಂದರೆ ಒಬ್ಬ ಚಾರ್ಯ ಅಥವಾ ಉದ್ಯೋಗ ತೊಡಗಿಸಿಕೊಳ್ಳುವುದು, ಮುಂದುವರಿಯುವುದು ಎಂದರ್ಥ. ಇವಳು ಮಹಾದೇವಿಯೂ ಹೌದು. ನವದುರ್ಗೆಯ ರೂಪಗಳ ಎರಡನೇ ಅಂಶವಾಗಿ ನವರಾತ್ರಿಯ ಎರಡನೇ ದಿನ ಪೂಜಿಸಲ್ಪಡುವ ದೇವಿಯೂ ಹೌದು. ಪಾರ್ವತಿಯ ಅಂಶವಾಗಿದ್ದಾಳೆ ಮತ್ತು ಬಿಳಿ ಬಟ್ಟೆಗಳನ್ನು ಧರಿಸಿರುತ್ತಾಳೆ. ಬಲಗೈಯಲ್ಲಿ ಜಪಮಾಲೆ ಮತ್ತು ಎಡಗೈಯಲ್ಲಿ ಕಮಂಡಲವನ್ನು ಹಿಡಿದಿರುತ್ತಾಳೆ. ಘೋರ ತಪಸ್ಸಿನ ದೇವಿ ಎಂದು ಪ್ರಸಿದ್ಧಿ. ಈ ಮಾಹಿತಿಯು ನಿಮಗೆ ಉಪಯುಕ್ತ ಎಂದು ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.